ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಪ್ರತಿಭಟನೆ ವೇಳೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ನಮ್ಮ ಪಕ್ಷದ ಧೀಮಂತ ನಾಯಕರಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದಲ್ಲದೆ ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರುವ ಕೆಲಸ BSP ಪಕ್ಷದ ಜಿಲ್ಲಾಧ್ಯಕ್ಷ ಕಪಿಲ್ ಗೋಡ್ಬಳೆ ಅವರು ಮಾಡಿದ್ದಾರೆ. ಆದ ಕಾರಣಕ್ಕೆ ನಾವೇನು ಸುಮ್ಮನೆ ಕೊಡುವುದಿಲ್ಲ. ಆದ ಕಾರಣಕ್ಕಾಗಿ ನಮ್ಮ ಸಚಿವರಿಗೆ ನಿಂದಿಸಿದ ವ್ಯಕ್ತಿಯ ಮೇಲೆ FIR ಅನ್ನು ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಈ FIR ಹಿಂಪಡೆಯುವುದಿಲ್ಲ ಎಂದು ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್ ಅಪ್ಪೆಯವರು ಮುಂದುವರೆದು ಮಾತನಾಡುತ್ತಾ, ಎಲ್ಲಿ ಕಂಡು ಕಂಡಲಲ್ಲಿ ವೇದಿಕೆ ಸಿಕ್ಕಿದಲ್ಲೆಲ್ಲ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಟೀಕೆ ಟಿಪ್ಪಣಿ ಮಾಡುವುದು, ಅವರು ಅದು ಮಾಡಿದ್ದಾರೆ, ಇನ್ನೊಂದು ಕೆಲಸ ಮಾಡಿದ್ದಾರೆ, ಅರಣ್ಯ ಒತ್ತುವರಿ ಮಾಡಿದ್ದಾರೆ, ಅರಣ್ಯ ಒತ್ತುವರಿಯನ್ನು ತೆರವುಗೊಳಿಸ್ತಾ ಇದ್ದಾರೆ, ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿದ್ದಾರೆ ಎಂದು ಸುಳ್ಳು ಆರೋಪಗಳನ್ನು ಮಾಡುವುದಲ್ಲದೆ ಅವರ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರುವ ಕೆಲಸ ಮಾಡುತ್ತಿದ್ದಾರೆ. ನೀವೆಲ್ಲರೂ ಏನು ಮಾಡ್ತಾ ಇದ್ದೀರಿ ಅನ್ನೋದು ನಮಗೂ ಗೊತ್ತಿದೆ. ನೀವು ಯಾವ ರೀತಿಯಲ್ಲಿ ಖಂಡನೆ ಮಾಡಲು ಮುಂದಾಗ್ತಿರೋ ಅದೇ ರೀತಿಯಲ್ಲಿ ನಾವು ಪ್ರತಿಭಟಿಸಲು ಸಿದ್ಧರಿದ್ದೇವೆ. ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಗುರುತಿಸಿಕೊಂಡಂಥ ದಲಿತ ಮುಖಂಡರುಗಳು ಅಲ್ಲಿ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅವರ ಜೊತೆಯಲ್ಲಿ ಸಂಭಾಷಣೆಯನ್ನು ಮಾಡಿ ನಾವು ಮುಂದಿನ ದಿನದಲ್ಲಿ ನೀವು ಏನೆಲ್ಲ ಮಾಡ್ತೀರಿ ಅದಕ್ಕೂ ನಾವು ಉತ್ತರವನ್ನು ನೀಡ್ತೇವೆ ಎನ್ನುವ ಮಾತುಗಳನ್ನು ವಿನೋದ್ ಕುಮಾರ್ ಅಪ್ಪೆಯವರು ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು. ಹಾಗಾದರೆ ಕಪಿಲ್ ಗೋಡ್ಬಳೆ ಅವರು ಹೇಳಿದ್ದೇನು, ಇವರು FIR ಮಾಡಿರುವ ಕಾರಣವೇನು ಎನ್ನುವುದು ಸಹ ನೋಡೋಣ ಬನ್ನಿ.
ಕಿತ್ತಾಕಿ ಅಪಹರಣ ಮಾಡಿ ಅವರಿಗೆ ಆಮೇಲೆ ತಂದು ಗಾಂಧಿ ಪೊಲೀಸ್ ಸ್ಟೇಷನ್ ಹತ್ರ ಬಿಡ್ತಾರೆ. ಇಲ್ಲಿರುವ ಜಿಲ್ಲಾಡಳಿತ ಹಾಗೂ ಇಲ್ಲಿರುವ ಅರಣ್ಯ ಸಚಿವ, ನಾಲಾಯಕ್ ನೀತಿಗೆಟ್ಟ ಸಚಿವ, ನಿಮಗೆ ಗೊತ್ತಾಗಲ್ಲೋಗಿದೇನಪ್ಪ ಸಚಿವ, ನಿದ್ರೆ ಮಾಡ್ತಾ ಇದೀಯ ನೀನು? ಈ ಜಿಲ್ಲೆಯಲ್ಲಿ ಎಷ್ಟು ಕುಮ್ಮುಗಳು ಆಗ್ತಾ ಇದ್ದಾವೆ, ನಿನಗೇನಾದ್ರೂ ತಾಕತ್ತು ದಮ್ಮಿದ್ರೆ ನೀನು ಕೂಡಲೇ ಅರಣ್ಯಾಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿ ನೀನು ಮಖ ತೋರಿಸ್ಕೋಬೇಕು. ಇಲ್ಲಾಂದ್ರೆ ಅರಣ್ಯ ಸಚಿವ ನಿನಗೆ ಈ ಜಿಲ್ಲೆಯಲ್ಲಿ ಇರ್ಲಕ್ ಬಿಡಲ್ಲ ನಾವು. ಏನ್ ತಿಳ್ಕೊಂಡಿದ್ಯಾ ನೀನು? ನಿನಗೆ ತಾಕತ್ತು ದಮ್ಮಿದ್ರೆ ನೀನು ಕೈ ಮಾಡಿದ್ದು ಒಂದು ಪತ್ರಿಕಾ ರಿಪೋರ್ಟರ್ ಮೇಲೆ ಕೈ ಮಾಡಿದ ಅಧಿಕಾರಿಗಳ ನಿಯಮಾನುಸಾರ ಅಂತ ಹೇಳಿ ಆದೇಶ ಆಗ್ತೀಯಾ 17ನೇ ತಾರೀಕಿಗೆ? ನೀನು ಎಷ್ಟು ಕೊಬ್ಬಿದೆ ನಿನಗೆ ಗೊತ್ತಾ? ಈ ಜಿಲ್ಲೆಯಲ್ಲಿ ನಿನಗೆ ಯಾವ ರೀತಿಯಾಗಿ ನೀನು ಎಷ್ಟೆಷ್ಟು ಹಂತ ಹಂತವಾಗಿ ನೀನು ಎಷ್ಟೆಲ್ಲ ಮಾಡ್ತಾ ಇದೀಯಾ ಎಲ್ಲರೂ ಗಮನಿಸ್ತಾ ಇದ್ದಾರೆ. ನೀನೇನಾದರೂ ಸಚಿವನೇ ಆಗಿದ್ದೆ ಅಂದ್ರೆ ನೀನು ಕೂಡಲೇ ನಿಮ್ಮ ಅಧಿಕಾರಿಗಳಿಗೆ ಪೈಲೆ ಕೊಳಪಟ್ಟಿ ಹಿಡ್ಕೊಂಡು ಕೇಳಯ್ಯ. ನಿಮ್ಮ ತಮ್ಮ ಅಲ್ಲಿ ಹೋಗಿ ಹೊನ್ನಿಕೇರಿ ಹತ್ರ ಜಮೀನ್ ಕಬ್ಜಾ ಮಾಡ್ಕೊಂಡು ಇಡೀ ಜಮೀನನ್ನೇ ಕಬಳಿಕೆ ಮಾಡ್ಕೊಂಡಿದ್ದಾನೆ. ಅವನಿಗೆ ಕೊಳಪಟ್ಟಿ ಹಿಡಿದು ಹೊಳ್ಳ್ಯಾಕಚ್ಚಪ್ಪ ಮೊದಲ. ಇಲ್ಲಿ ಏನು ನೀನು ಸಾರ್ವಜನಿಕವಾಗಿ ಏನು ಪತ್ರಿಕಾ ಮಾಧ್ಯಮದಲ್ಲಿ ಏನು ಪತ್ರಿಕಾ ಅಂಗ ಇದೆ, ಇದು ಒಂದು ಪ್ರಜಾಪ್ರಭುತ್ವದ ಒಂದು ಅಂಗ ಇದೆ, ಅವ್ರ ಮೇಲೆ ಹಲ್ಲೆ ಮಾಡಕಸ್ತೀಯ ನೀನು? ನಿನ್ನ ಹತ್ರ ದಮ್ಮು ತಾಕತ್ತಿದ್ರೆ ನಾಲಾಯಕ್ ಸಚಿವ ನೀನು ಈ ಜಿಲ್ಲೆಯಲ್ಲಿ ತೊಲಗಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಹಿಂತಗೊಳಕಿಲ್ಲ. ನೀವು ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ನಮ್ಮ ಪತ್ರಕರ್ತರಿಗೆ ನಾವು ಬೆದರಿಸಿ ಕೆಲಸ ಮಾಡ್ತೀಯಾ?
ನೀನು ಒಂದು ನಾಲಾಯಕ್ ನೀತಿಗೆಟ್ಟ ಸಚಿವನಾಗಿರೋದ್ರಿಂದ ನಾನು ಖಂಡಿಸ್ತೀನಿ. ನಾವು ಜಿಲ್ಲಾಧ್ಯಕ್ಷ ಬಹುಜನ ಸಮಾಜ ಪಕ್ಷ ಸಂಪೂರ್ಣವಾಗಿ ಈ ಎಲ್ಲ ಸಂಘಟನೆಯ ಪ್ರಮುಖರ ಜೊತೆ ಕೂತ್ಕೊಂಡು
ಇವತ್ತು ಸುಖ ಸುಮ್ಮನೆ ಬಂದು ನಮ್ಮ ನಾಯಕರ ಬಗ್ಗೆದಾಗ ಅಪಪ್ರಚಾರ ಮಾಡ್ತಾ ಇದ್ದೀರಿ. ಇವತ್ತು ಕಾಂಗ್ರೆಸ್ ಬೀದರ್ನಲ್ಲಿ ಇವತ್ತು 90% ಮೇಲ್ಪಟ್ಟು ಜನ ಇವತ್ತು ನಮ್ಮ ಸಮಾಜದವರು ಇವತ್ತು ಕಾಂಗ್ರೆಸ್ ಜೊತೆ ಇದ್ದೀವಿ ನಾವು. ಇವತ್ತು ಇಲ್ಲಿ ಕುಂತಂತ ನಾಯಕರು ಇವ್ರು ಯಾರು ಒಂದು ಏರಿಯಾದವರಿಲ್ಲ, ಇವರೆಲ್ಲರೂ ಇವತ್ತು ನಮ್ಮ ಜಿಲ್ಲಾನಲ್ಲಿ ಇವತ್ತು ಕಾಂಗ್ರೆಸ್ ನಾಯಕರಿದ್ದಾರೆ. ಇವತ್ತು ಸುಮ್ಮನೆ ಬಂದು ಎಲ್ಲೋ ಬಂದು ಯಾವ ವೇದಿಕೆಯಲ್ಲಿ ಬಂದ್ರೆ ಜಿಲ್ಲಾ ಉಸ್ತುವಾರಿ ಬಗ್ಗೆದಾಗ ಇವತ್ತು ಇಲ್ಲ ಸಲದ ಅಪಪ್ರಚಾರ ಮಾಡೋದು ನಿಮಗೆ ಕೆಲಸ. ಸುಮ್ಮನೆ ಕುಂತ ಏನು ಮಾತಾಡೋದು? ಇವತ್ತು ಬೀದರ್ನಲ್ಲೇ ನೀವು ನೋಡ್ಬೋದು, ಇವತ್ತು ಹಳದಕೆರೆಯಲ್ಲಿ, ಇವತ್ತು ಮೈಲೂರಲ್ಲಿ, ಚಿಟ್ಟಾಗಲಿ ಬಹಳಷ್ಟು ಕಡೆ ಜಮೀನುಗಳು ಇವತ್ತು ಒತ್ತುವರಿಯಾಗಿದ್ದ ಜಮೀನುಗಳು ಇವತ್ತು ತೆರವುಗೊಳಿಸಿದ್ದಾರೆ. ಒತ್ತುವರಿ ಮಾಡಿಲ್ಲ, ಒತ್ತುವರಿ ಆಗಿದ್ದಂಥ ಜಮೀನನ್ನು ತೆರವುಗೊಳಿಸ್ತಾ ಇದ್ದಾರೆ. ಸರ್ಕಾರದ ಖಜಾನೆಯನ್ನು ತುಂಬ್ತಾ ಇದ್ದಾರೆ, ಸರ್ಕಾರದ ಆಸ್ತಿಯನ್ನು ಕಾಪಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಸುಖ ಸುಮ್ಮನೆ ಏನು ಮಾತಾಡತ್ತೀರ? ಹೊನ್ನೇಕೇರಿಯಲ್ಲಿ ಅರಣ್ಯದಲ್ಲಿ ಒತ್ತುವರಿ ಮಾಡಿದಾರೆ ಅಂತ ಹೇಳ್ತಾರೆ. ಹೊನ್ನೇಕೇರಿ ಅರಣ್ಯ ಸರ್ವೆ ನಂಬರ್ ಇವತ್ತು 79, 80, 81 ಇವತ್ತು ಪ್ಯೂರ್ ಪಟ್ಟ ಲ್ಯಾಂಡ್ ಜಮೀನಿದ್ದಾವೆ. ಇವತ್ತು ಫಾರೆಸ್ಟ್ ಹತ್ತಿರ ಒಂದು ಬಾರ್ಡರ್ ಲೈನ್ ಆಗಿದೆ ಅಂದ್ರೆ ಏನು ಮಾತಾಡೋದು? ಯಾರ ಬಗ್ಗೆ ಏನು ಮಾತಾಡ್ತಿದ್ರೆ ಅಂತ ಸ್ವಲ್ಪ ನಿಮ್ಮ ನಾಲೆಜ್ ಇದೆಯಾ? ನೀವು ಮಾತಾಡಿ. ಸರ್ಕಾರ ಬಗ್ಗೆದಾಗ ಹಸ್ತಕ್ಷೇಪ ಆಗ್ತಾ ಇರ್ತಾವ, ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ನಾವು ನೀವೆಲ್ಲ ಏನಾದ್ರು ಸರ್ಕಾರದಾಗ ಒಂದು ಯಾವುದೋ ಒಂದು ತಪ್ಪುಗಳು ಆಗ್ತಾ ಇರ್ಬೋದು, ಒಂದು ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಟ್ ಕೆಲವೊಂದು ವಿಷಯಗಳು ನೀವು ಸುಮ್ಮನೆ ಪರ್ಟಿಕ್ಯುಲರ್ಲಿ ಒಂದು ವೇದಿಕೆ ಸಿಕ್ಕ ಕೂಡಲೇ ಎಲ್ಲಿ ಹೋದ್ರೆ ಈಶ್ವರ್ ಖಂಡ್ರೆ ಅವರು ದಲಿತ ವಿರೋಧಿಯರ ಅದು ಅರ ಇದು ಅರ, ಏನಪ್ಪ ನಿಮ್ದೆಲ್ಲ ಕೆಲಸ? ಬೇರೆ ಕೆಲಸ ಇಲ್ವಾ ನಿಮಗೆ? ಯಾರೇನಿದ್ರಿ ಎಲ್ಲರಿಗೂ ಗುರ್ತದ. ಇವತ್ತು ದಲಿತ ವಿರೋಧಿ ಪಟ್ಟ ನೀವು ಕಟ್ಟಕ್ಕ ನಿಮ್ದು ಇದಿಲ್ಲ, ನೈತಿಕತೆ ಇಲ್ಲ. ದಲಿತರ ಬಗ್ಗೆದ ಕಾಳಜಿ ಯಾವ ರೀತಿ ಇದೆ ಈಶ್ವರ್ ಬಿ ಖಂಡ್ರೆ ಸಾಹೇಬ್ರಿಗಂದ್ರೆ ಈ ವೇದಿಕೆ ಹೇಳ್ತದ. ಇವತ್ತೆಲ್ಲ ನಾಯಕರು ಇವತ್ತು ನಾವು ಇಲ್ಲಿದ್ದೀವಿ, ಎಲ್ಲ ಜಿಲ್ಲೆ ನಾಯಕರು. ಇವತ್ತು ಸುಖ ಸುಮ್ಮನೆ ಬಂದು ನೀವು ಯಾರೋ ಒಂದು ಪಕ್ಷದವರು, ಒಂದು BSP ಪಾರ್ಟಿದವ್ರು ಬಂದು ಇವತ್ತು ನಮ್ಮ ನಾಯಕರ ಬಗ್ಗೆದಾಗ ಅಪಪ್ರಚಾರ ಮಾಡೋದು ನಿಲ್ಲಿಸಬೇಕು. ಮತ್ತು ಯಾವುದೇ ರೀತಿ ಇವತ್ತು ಸುಳ್ಳು ದಾಖಲಾತಿಗಳನ್ನು ನೀವು ಸೃಷ್ಟಿ ಮಾಡಿ ಇವತ್ತು ಹೊಕ್ರಾಣ ವಿಲೇಜಲ್ಲಿ ಬೀದರ್ ತಾಲೂಕದಾಗ ಇವತ್ತು ದಲಿತರ ಬಗ್ಗೆದಾಗ ಕಾಳಜಿ ಇಲ್ಲ ಅಂತ ಹೇಳ್ತೀರಿ. ಒಬ್ಬ ಹೆಣ್ಮಗಳು ನಮ್ದು ಮಹಿಳೆ, ದಲಿತ ಮಹಿಳೆ ಮೇಲೆ ಒಂದು ಕಾಡಂದಿ ಅಟ್ಯಾಕ್ ಆಗ್ತದೆ. 24 ತಾಸು ಒಳಗಡೆ ಇವತ್ತು 15 ಲಕ್ಷ ಚೆಕ್ ಮನೆ ಬಾಗಿಲಿಗೆ ಮುಟ್ಟಿಸಂತ ಕೆಲಸ ಇವತ್ತು ಸನ್ಮಾನ್ಯ ನಮ್ಮ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಮಾಡ್ತಾರೆ. ಇವತ್ತು ಎಷ್ಟೋ ಬಗ್ಗೆದಾಗ ಇವತ್ತಿದ್ದಾವ. ಇವತ್ತು ನಮ್ಮ ಬಗ್ಗೆದಾಗ ಎಷ್ಟು ಕಾಳಜಿ ಇದೆ ಎಲ್ಲರೂ ಹೇಳ್ತಾರೆ ನಮ್ಮ ಅಣ್ಣ ತಮ್ಮರು.
ಗಿಡ ನಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರೋ ಮಾಧ್ಯಮದೊಬ್ಬರೊಬ್ಬರು ಹೋಗಿ ಫೋಟೋ ಇದರ ವಿಡಿಯೋವನ್ನು ತೆಗಿತಾ ಇದ್ದಾಗ ಈ ನಮ್ಮ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜನರು ಅವ್ರ ಮೇಲೆ ಹಲ್ಲೆ ಮಾಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಇವತ್ತ ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಜೊತೆಗೆ ನಾಲ್ಕನೇ ಸ್ತಂಭ ಪತ್ರಕರಂಗ ಇದೆ. ಅದ್ರ ಜೊತೆ ಜೊತೆಗೆ ಪತ್ರಿಕಾ ಮಾಧ್ಯಮದ ಮಿತ್ರರೇ ಪ್ರಶ್ನೆ ಮಾಡ್ಬೇಕಂತೇನಿಲ್ಲ, ಈವನ್ ಸಾಮಾನ್ಯ ವ್ಯಕ್ತಿನೂ ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಆ ಪ್ರಶ್ನೆ ಮಾಡ್ತಕ್ಕಂಥದ್ದು ಒಂದಿದೆ. ಅಂತಹ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರು ಏನೋ ಪ್ರಶ್ನೆ ಮಾಡಿದಾಗ ಅವ್ರ ಮೇಲೆ ಹಲ್ಲೆ ಮಾಡಿದರು. ಅದನ್ನು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ಏನಾಗಿದೆ ಅಂತ ಹೇಳಿದರೆ, ಗೋಡ್ಬೋಲೆ ಅವರು ಮೊನ್ನೆ ಏನು ಒಂದು ಸ್ಟ್ರೈಕ್ ನಡೀತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸಿಬ್ಬಂದಿಯನ್ನ ನೀವು ಈ ರೀತಿ ಈಶ್ವರ್ ಖಂಡ್ರೆ ಮಾತಾಡೋದ್ರಿಂದ ಮತಗಳು ಬರ್ತವೆ ಅಂತಕ್ಕಂಥ ನಿಮ್ಮ ಭಾವನೆ ಇದ್ರೆ ಅದು ನಿಮ್ಮ ಸುದ್ದಿ ತಪ್ಪು. ನೀವು ಈ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನೂ ಇಲ್ಲ, ಸೊನ್ನೆ. ನೀವೇನು ಬಹುಜನ್ ಸಮಾಜ ಪಾರ್ಟಿಯ ಜನರು, ನೀವು ಯಾರಾದರೂ ಈ ಜಿಲ್ಲೆಯ ದಲಿತ ಸಮಾಜಕ್ಕೆ 10 ರೂಪಾಯಿದು ಯಾವುದಾದ್ರೂ ಒಂದು ಕೊಡುಗೆ ಕೊಟ್ಟಿದ್ರೆ ಅದು ಸುಮ್ಮನೆ ಅದ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು ಕಲ್ತಿರಿ ವಿನ ನಿಮ್ಮ ಕೈದಿಂದ ಏನು ಸಮಾಜಕ್ಕೆ ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಗೋಡ್ಬೋಲೆ ಅವರೇ, ತಾವು ಒಬ್ಬ ಅಧ್ಯಕ್ಷನಾಗಿ ತಮ್ಮ ಜವಾಬ್ದಾರಿಯನ್ನು ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಅರ್ಥಕೊಂಡು ನಿಮ್ಮ ನಾಲಿಗೆಯನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕಾದಂಥದ್ದು ಬಹಳ ಅವಶ್ಯಕವಾಗಿದೆ. ಆ ಕಾರಣದಿಂದ ನಾನು ಮತ್ತೊಮ್ಮೆ ಈ ಮಾಧ್ಯಮದ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ಲಕ್ಕೆ ಬಯಸ್ತಾ ಇದ್ದೀನಿ. ಮುಂದೆ ಮತ್ತೆ ಇದೇ ಘಟನೆ ಆದರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ದಲಿತರು ನಾವೆಲ್ಲ ಜಿಂದ ಇದ್ದೀವಿ, ನಾವ್ಯಾರು ನಿಮ್ಮ ಸಹಿಸ್ಕೊಂಡು ಕೊಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನೀವು ಮುಂದೆ ಯಾವುದಾದ್ರೂ ಇಂಥ ಘಟನೆಗಳು ಬಂದಾಗ ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಮಾತನಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ನಾವು ಪಾಪ ಸುಮಾರು ದಿನದಿಂದ ನೋಡ್ತಾ ಇದ್ವಿ ಅವರಿಗೆ, ಅವರು ಯಾವುದೇ ಧರ್ಮ, ಜಾತಿ, ಮತ, ಪಂಥ ಇಲ್ಲದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.